ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಕಾಲಿಟ್ಟರೆ ಬಡತನವೇ ಮನೆ ಬಿಟ್ಟು ಹೋಗುತ್ತೆ. ಈ ವಿಡಿಯೋ ಒಮ್ಮೆ ನೋಡಿದರೆ ನೀವು ದೇವಿಯನ್ನು ನಿಮ್ಮ ಬದುಕಿಗೆ ಆಕರ್ಷಿಸುವುದು ಖಚಿತ. ಒಂದು, ಮನೆಯೊಳಗಿನ ಎಲ್ಲ ಕೊಳೆ ಧೂಳನ್ನು ತೆಗೆದುಹಾಕಿ ಶುಚಿಯಾದ ವಾತಾವರಣ ನಿರ್ಮಿಸಿ. ಶುದ್ಧತೆಯಲ್ಲಿ ದೇವತೆ ನೆಲೆಸುತ್ತಾರೆ ಎಂಬ ನಂಬಿಕೆಯೂ ಇದೆ. ಎರಡು, ಮನೆಗೆ ಪ್ರವೇಶ ಮಾಡುವ ಬಾಗಿಲಿಗೆ ರಂಗೋಲಿ ಹಾಕಿ. ಅದರ ಮಧ್ಯದಲ್ಲಿ ಲಕ್ಷ್ಮಿಯ ಪಾದದ ಗುರುತು ಬಿಡಿ. ಈ ಗುರುತುಗಳು ಆಕೆಯ ಆಗಮನವನ್ನು ಆಮಂತ್ರಿಸುತ್ತವೆ. ಮೂರು, ಸಂಜೆಯ ದೀಪ ಹಚ್ಚುವಾಗ ತುಳಸಿ ಗಿಡದ ಹತ್ತಿರ ಶ್ರೀ ಮಹಾಲಕ್ಷ್ಮಿ ಆರತಿ ಹಾಡಿ. ಧ್ವನಿಯ ಶಕ್ತಿ ಆಕೆಯ ಶಕ್ತಿಯನ್ನು ಆಕರ್ಷಿಸುತ್ತದೆ. ನಾಲ್ಕು, ಶುಕ್ರವಾರದಂದು ಹಾಲು, ಭತ್ತ ಅಥವಾ ಸಕ್ಕರೆ ದಾನ ಮಾಡುವ ಹೃದಯವಂತಿಕೆ ಬೆಳೆಸಿ. ಈ ರೀತಿಯ ದಾನಗಳು ಆಕೆಯ ಕೃಪೆಗೆ ಪಾತ್ರರಾಗಲು ದಾರಿ ತೋರುತ್ತವೆ. ಐದು, ಮನೆಯ ಮಧ್ಯಭಾಗದಲ್ಲಿ ಶಂಖ ಅಥವಾ ಘಟಸ್ಥಾಪನೆ ಮಾಡಿ ಜಲ ತುಂಬಿಸಿ. ನೀರಿನಲ್ಲಿ ಆಕೆಯ ಚೈತನ್ಯವಿರುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆರು, ಹಸಿರು ಎಲೆಗಳಿಂದ ಮನೆಯ ಬಾಗಿಲು ಅಲಂಕರಿಸಿ. ಹಸಿರು ತಾಜಾತನದ ಸಂಕೇತ, ಶಕ್ತಿಯ ಆಹ್ವಾನ. ಏಳು, ಶುದ್ಧ ಬಟ್ಟೆ ಧರಿಸಿ ದೇವಿಯನ್ನು ಪೂಜಿಸುವ ಮನಸ್ಸಿನ ಶುದ್ಧತೆಯು ಇರಲಿ. ಬಾಹ್ಯ ಶುದ್ಧತೆಗಿಂತ ಒಳಗಿನ ಶುದ್ಧತೆಯು ಅವಶ್ಯಕ. ಎಂಟು, ಪೂಜಾ ಸ್ಥಳದ ಸುತ್ತ ಸಕ್ಕರೆ, ಬೇಲದ ಎಲೆ ಇಟ್ಟು ದೇವಿಗೆ ನೈವೇದ್ಯವಿಡಿ. ಈ ಅಡುಗೆ ಪದಾರ್ಥಗಳು ಆಕೆಗೆ ಪ್ರಿಯ, ವಿಶೇಷ ಪೂರ್ಣತೆಯನ್ನು ತರುವವು. ಒಂಬತ್ತು, ಮನೆಯ ಎಲ್ಲ ಕೊಠಡಿಗಳಲ್ಲಿ ತೂಕದ ರೇಡಿಯೋ ಅಥವಾ ಫೋನ್ಗಳಲ್ಲಿ ಲಕ್ಷ್ಮೀ ಹಾಡುಗಳು ಬಾರಿಸಿರಿ. ಶಬ್ದದ ಶಕ್ತಿ ಮನಸ್ಸಿಗೆ ಧನಶಕ್ತಿಯನ್ನು ನೇರವಾಗಿ ಸ್ಪರ್ಶಗೊಳಿಸುತ್ತದೆ. ಹತ್ತು, ಶನಿವಾರ ಅಥವಾ ಅಮಾವಾಸ್ಯೆಯ ದಿನ ದುರ್ಮಂತ್ರ ಅಂದರೆ ತೊಂದರೆ, ಶಂಕೆ ಇರುವ ಮಾತುಗಳನ್ನು ಉಪಯೋಗಿಸಬೇಡಿ. ಈ ಸಮಯದಲ್ಲಿ ಹೇಳುವ ಮಾತುಗಳು ಶಕ್ತಿಯಾಗುತ್ತವೆ, ಎಚ್ಚರ. ನೀವು ನಿಜವಾಗಿಯೂ ನಿಮ್ಮ ಮನೆಯ ಸಂತೋಷ ಮತ್ತು ಅಭಿವೃದ್ಧಿ ಬಯಸುವುದೇ ಆದರೆ ನಮ್ಮ Angelyubhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ.
ಹನ್ನೊಂದು. ಉತ್ಸವ, ಹಬ್ಬ ಅಥವಾ ಕುಟುಂಬ ಸಮಾರಂಭಗಳಲ್ಲಿ ಶ್ರೀ ಮಹಾಲಕ್ಷ್ಮಿ ಕಥಾ ಓದಿ ಅಥವಾ ಕೇಳಿಸಿ. ಈ ಕಥೆಗಳ ಶ್ರವಣದಿಂದ ಆಕೆಯ ಅನುಗ್ರಹ ಹೆಚ್ಚಾಗುತ್ತದೆ. ಹನ್ನೆರಡು. ಪ್ರತಿ ರಾತ್ರಿ ಮಲಗುವ ಮುನ್ನ ಆಕೆಗೆ ಧನ್ಯವಾದ ಹೇಳಿ. ಇಂದಿನ ದಯೆಗೆ ಕೃತಜ್ಞೆ. ಧನ್ಯವಾದಗಳ ಶಕ್ತಿ ದೇವಿಯ ಹೃದಯವನ್ನು ಸ್ಪರ್ಶಿಸುತ್ತವೆ. ಹದಿಮೂರು. ಮನಸ್ಸಿನಲ್ಲಿ ಯಾವಾಗಲೂ ಶ್ರೀಮಂತಿಕೆಯಲ್ಲ, ಶುದ್ಧತೆಯಲ್ಲ ಧ್ಯಾನ ಮಾಡಿ. ಆಕೆಗೆ ಶುದ್ಧ ಮನಸ್ಸು ಪ್ರಿಯ, ಅಲ್ಲಿಗೆ ಆಕೆಯ ನೆಲೆ. ಹದಿನಾಲ್ಕು. ಯಾವುದೇ ಹಣದ ಬಗೆಗಿನ ವ್ಯವಹಾರದಲ್ಲಿ ನಿಷ್ಠೆಯಿಂದ ಧರ್ಮದ ಮಾರ್ಗದಲ್ಲಿ ನಡೆಯಿರಿ. ಅಹಿತಪೂರ್ಣ ಹಣ ದೇವಿಯ ಕೃಪೆಗೆ ಅಡ್ಡಿಯಾಗುತ್ತದೆ. ಹದಿನೈದು. ತಂದೆ ತಾಯಿಗೆ ಸೇವೆ ಮಾಡಿ, ಅವರ ಆಶೀರ್ವಾದ ಪಡೆಯಿರಿ. ಪಿತೃ ಸೇವೆಯ ಮೂಲಕ ದೇವಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಹದಿನಾರು. ಮನೆಯ ಹೆಂಗಸರನ್ನು ಗೌರವಿಸಿ, ಅವರನ್ನು ಲಕ್ಷ್ಮೀ ರೂಪವಾಗಿ ಕಾಣಿರಿ. ನಾರಿ ಶಕ್ತಿ ಎಂದರೆ ಲಕ್ಷ್ಮೀ ಶಕ್ತಿ. ಗೌರವದಿಂದ ಆಕೆಯ ಅನುಗ್ರಹ ಪಡೆಯಿರಿ. ಹದಿನೇಳು. ಪ್ರತಿದಿನ ಐದು ನಿಮಿಷ ಲಕ್ಷ್ಮೀ ನನ್ನ ಮನೆಯಲ್ಲಿ ನೆಲೆಸಿದ್ದಾರೆ ಎಂದು ಧ್ಯಾನಿಸಿ. ಈ ನಂಬಿಕೆ ನಿಮ್ಮ ಮನಸ್ಸಿನಲ್ಲಿ ಆಕೆಯ ಸ್ಥಾನವನ್ನು ಗಟ್ಟಿಗೊಳಿಸುತ್ತದೆ. ಹದಿನೆಂಟು. ಮನೆಯ ತುಳಸಿ ಗಿಡಕ್ಕೆ ನೀರು ಹಾಕಿ ನಮನ ಮಾಡಿ ಆರತಿ ಇಡಿ. ತುಳಸಿಯ ದೇವತೆ ಲಕ್ಷ್ಮಿಗೆ ಪ್ರಿಯ, ಆಕೆಯ ಅನುಗ್ರಹ ಸುಲಭ. ಹತ್ತೊಂಬತ್ತು. ರಾತ್ರಿ ಶಾಂತವಾಗಿರುವ ಸಮಯದಲ್ಲಿ ದೀಪ ಹಚ್ಚಿ ಧ್ಯಾನ ಮಾಡಿ. ಈ ಸಮಯದಲ್ಲಿ ಆಕೆಯ ಶಕ್ತಿಯು ಮನಸ್ಸಿಗೆ ಸ್ಪಷ್ಟವಾಗಿ ಹತ್ತಿರವಾಗುತ್ತದೆ. ಇಪ್ಪತ್ತು. ಬ್ರಹ್ಮ ಮುಹೂರ್ತ ಬೆಳಗ್ಗೆ.